ಆ ದೇವರು ದೊಡ್ಡವನು, ಈ ನನ್ನ ಮಾಂಗಲ್ಯವನ್ನು ಕಿತ್ತುಕೊಳ್ಳುವ ದ್ರೋಹ ಮಾಡಲಿಲ್ಲ.
ಸ್ನೇಹ, ನಿನ್ನೊಡನೆ ನನಗೆ ಜಾಸ್ತಿ ಮಾತಾಡಲು ಟೈಮ್ ಇಲ್ಲ. ನಿನ್ನ ಫೀಸ್ ಎಷ್ಟೇ ಆಗಲಿ, ತೆಗೆದುಕೋ ಈ ಹಣವನ್ನು.
ಇದೇನು, ನೀವು ನನ್ನನ್ನು ಇಷ್ಟೊಂದು ಕೆಳಮಟ್ಟದಲ್ಲಿ ಎಳೆಯುತ್ತಿದ್ದೀರಾ?
ಸ್ನೇಹ, ನಾ ಕೊಡುವ ಹಣ ನಿನಗೆ ಕಡಿಮೆಯಾದರೆ ಎಷ್ಟು ಬೇಕು ಕೇಳು, ಕೊಟ್ಟು ಹೋಗ್ತೇನೆ.
ನೀವು ಕೋಟ್ಯಾಧೀಶ್ವರಿರಬಹುದು. ನಾನು ಕೇಳಿದಷ್ಟು ಹಣ ಬಿಸಾಕಿ ನೀವು ಹೊರಟು ಹೋಗಬಹುದು. ಆದರೆ ನನ್ನ ಮಾಂಗಲ್ಯದ ಅಧಿಪತಿ ಬದುಕಿದ್ರೆ ಸಾಕೆಂದು ನಾನೆಷ್ಟು ಹೆಣಗಾಡಿರುವೆ ಎನ್ನುವುದು ನಿಮಗೇನು ಗೊತ್ತು? ಪಾಪ, ಆಗ ನಿಮಗೆ ಪ್ರಜ್ಞೆ ಇರಲಿಲ್ಲ. ರಕ್ತದ ಕೊರತೆಯಿಂದ ಬಳಲುತ್ತಿದ್ದ ನಿಮಗೆ ನನ್ನ ದೇಹದ ರಕ್ತವನ್ನೇ ನಿಮ್ಮ ದೇಹಕ್ಕೆ ಇಳಿಸಿ ಬದುಕಿಸಿಕೊಂಡಿದ್ದೇನೆ. ಅದರ ಪ್ರತಿಫಲವನ್ನ ಈ ರೀತಿ ತೀರಿಸ್ತಾ ಇದ್ದೀರಾ?
ಅದಕ್ಕಾಗಿ ನಾನೇನು ಮಾಡಬೇಕು ಇವಾಗ?
ನೀವೇನು ಮಾಡಬೇಕಾಗಿಲ್ಲ. ಬಾಯಿ ತುಂಬ ನನ್ನನ್ನ ನಿಮ್ಮ ಬಾಳ ಸಂಗಾತಿ ಅಂತ ಕರೆದ್ರೆ ಅಷ್ಟೇ ಸಾಕು.
ನೋಡು ಸ್ನೇಹ, ಆವತ್ತು ನಾನು ಪೇಚಿನಲ್ಲಿ ಸಿಕ್ಕಿಕೊಂಡಿದ್ದೆ. ಅದಕ್ಕಾಗಿ ನಿನ್ನನ್ನು ನನ್ನ ಸಂಗಾತಿ ಎಂದು ಒಪ್ಪಿಕೊಂಡಿರುವೆ. ಇವಾಗ ಇಲ್ಲ. ತೆಗೆದುಕೋ ಹಣವನ್ನು.
ಸ್ಟಾಪ್ ಜಿತೇಂದ್ರ, ಸ್ಟಾಪ್. ಒಂದು ಹೆಣ್ಣಿನ ತಾಳ್ಮೆ ತ್ಯಾಗ ಈ ಕ್ಷುಲ್ಲಕ ಹಣಕ್ಕೆ ಹೋಲಿಸ್ತಾ ಇದೀಯಾ? ಈ ಹಣ ನಿಮ್ಮಪ್ಪ, ನಿಮ್ಮವ್ವ, ನಿಮ್ಮ ಅಜ್ಜ ಮುತ್ತಜ್ಜರು ಗಳಿಸಿದ್ದಲ್ಲ. ಹಾಗಾಗಿ ಹಣವನ್ನು ಎಲ್ಲಿ ಬೇಕಂದ್ರೆ ಅಲ್ಲಿ ಬೇಕಾಬಿಟ್ಟಿ ಬಿಸಾಕಿ ಬಡವರ ಹೆಣ್ಣು ಮಕ್ಕಳ ಮೇಲೆ ಅತ್ಯಾಚಾರ ಮಾಡ್ತಾ ಇದ್ದೀರಾ.
ಹಲೋ, ನೀವು ವಾದ ಮಾಡೋದಕ್ಕೆ ಇದು ಕೋರ್ಟ್ ಅಲ್ಲ.
ಮಿಸ್ಟರ್ ಜಿತೇಂದ್ರ, ಹಾಸ್ಪಿಟಲ್ ಅನ್ನು ನಿನ್ನೊಂದಿಗೆ ಕೇಳಿ ತಿಳಿದುಕೊಳ್ಳಲಿಕ್ಕೆ ಬರಲಿಲ್ಲ. ಮೂರ್ಖ, ಹತ್ತು ಹತ್ತು ಮೀರಿ ಆಕಾಶಕ್ಕೆ ಹಾರುವುದು ಹಸುವೆ ಆದಾಗ ತಲೆ ಕೆಳಗೆ ಮಾಡಿ ಬರಲೇಬೇಕು. ಅದರಂತೆ ನಿಮ್ಮಂಥ ದುರ್ಮಾರ್ಗಿಯರೊಬ್ಬ ನೋಟಿನಿಂದ ತನ್ನ ಮನೆಯ ಗೋಡೆಯನ್ನು ಸೃಷ್ಟಿಸಿಕೊಂಡರೂ ಕೂಡ ತಾನು ಮಾಡಿದ ಪಾಪದ ಕೊಡ ತುಂಬಿದಾಗ ತಾ ರಕ್ತ ಹೀರಿದ ಬಡವರ ಪಾದಕ್ಕೆ ಬಂದು ಎರಗಲೇಬೇಕು.
<laughs> ಹಲೋ, ಪ್ರವಾಹದ ವಿರುದ್ಧ ನಿಮ್ಮ ತಂದೆ ಈಜಲು ಹೋಗಿ ತಾವೇ ಕೈ ಸೋತು ಮುಳುಗುತ್ತಿರುವಾಗ ನೀವು ಅಂತ ಮೂರ್ಖತನಕ್ಕೆ ಇಳಿಯಬೇಡಿರಿ.
ಮಿಸ್ಟರ್ ಜಿತೇಂದ್ರ, ಮೂರ್ಖತನಕ್ಕೆ ಬಲಿ ಬೀಳಬೇಡ. ಸ್ನೇಹ ಪರಿಶುದ್ಧವಾದ ಹೆಣ್ಣು. ಇನ್ನು ನೀನು ಕೊಟ್ಟ ಶಿಕ್ಷೆ ಸಾಕು. ನಿನ್ನ ಪ್ರಾಣವನ್ನು ಮರಳಿ ಪಡೆದ ಸತಿ ಸಾವಿತ್ರಿ ಅವರು.
ಸಾಧ್ಯವಿಲ್ಲ.
ಏ ಜಿತೇಂದ್ರ, ನೋಡು ಜಿತೇಂದ್ರ, ನನ್ನ ಮಾತು ಕೇಳು.
ಯಾಕೆ ಸಾಧ್ಯವಿಲ್ಲ? ಸಾಧ್ಯವಿದೆ.
ಓಹೋ, ನೀನು ಇವರಲ್ಲಿ ಜೊತೆ ಸೇರಿ ನನ್ನ ಮಾನ ಹರಾಜು ಮಾಡ್ತಾ ಇದೀಯಾ?
ಚಿಕ್ಕಪ್ಪ, ನಿನ್ನ ಮಾನವನ್ನ ನೀನೇ ಹರಾಜಿಗಿಟ್ಕೊಂಡಿರ್ಬೇಕಾದ್ರೆ ಅದನ್ನ ಕಳೆಯೋದಕ್ಕೆ ನಾನ್ಯಾರು? ಅಷ್ಟೇ ಅಲ್ಲ, ಅದನ್ನ ವಿಚಾರಿಸಲು ಬಂದವಳು ನಾನು. ನೀನು ಅಮಾನುಷವಾಗಿ ಇವಳ ಮೇಲೆ ಗೂಳಿಯಂತೆ ಎರಗಿ ಅವಳ ದೇಹ ಸುಖವನ್ನು ಅನುಭವಿಸಿದೆಯಲ್ಲ, ಆವಾಗಲೇ ಅರ್ಥ ಮಾಡಿಕೊಳ್ಳಬೇಕಾಗಿತ್ತು ಗಂಡಿಗಿಂತ 10 ಪಟ್ಟು ಬೆಲೆ ಹೆಣ್ಣಿನ ಮಾನಕ್ಕಿದೆ ಅಂತ.
ಓಹೋ, ಇದಕ್ಕೆಲ್ಲ ಕಾರಣ ಈ ಕಾರಣೀಭೂತನೇ. ಹಾಗಾದ್ರೆ ಇವನನ್ನು ಕೊಲೆಗೈದು ನನ್ನ ಛಲ ತೀರಿಸುವೆ.
ಜಿತೇಂದ್ರ, ಚೆನ್ನಾಗಿ ಅರ್ಥೈಸಿಕೋ. ಈ ಸಮಯ ಮಿಂಚಿ ಹೋದರೆ ನಿನ್ನ ಬಾಳು ಬರಡಾಗ್ತದೆ. ಸ್ನೇಹಗಳನ್ನು ನಿನ್ನ ಮನೆಗೆ ಕರೆದುಕೊಂಡು ಹೋಗುವಂತ ಇಲ್ಲ ಅಂದ್ರೆ ನಿನಗೆ ಬಹಳ ಪಶ್ಚಾತ್ತಾಪ ಪಡಬೇಕಾಗ್ತದೆ.
ಚಿಕ್ಕದನಿ, ಒಂದು ಹೆಜ್ಜೆ ಮುಂದಿಟ್ಟರೆ ನನ್ನ ಗುಂಡಿಗೆ ಬಲಿಯಾಗಬೇಕಾಗುತ್ತೆ ತಮ್ಮ.
ಏಕೆ?
ನನ್ನ ತಂಗಿ ಸ್ನೇಹ ನಿಮಗಾಗಿ ಪಟ್ಟ ಪಾಡು, ಪಟ್ಟಂತ ಕಷ್ಟ ಎಷ್ಟು ಗೊತ್ತಾ? ನನ್ನ ತಂಗಿ ನಿನಗಾಗಿ ಪೂಜೆ ಪುರಸ್ಕಾರ ಮಾಡಿ ನಿನ್ನ ಪ್ರಾಣವನ್ನು ಪಡೆದುಕೊಂಡಿದ್ದಾಳೆ. ದಯವಿಟ್ಟು ಅಂಥವಳನ್ನು ಪಡೀಲಿಕ್ಕೆ ನೀನೇ ಧನ್ಯ. ಕೈ ಹಿಡಿದು ಮುಂದೆ ಸಾಗು.
ಜಿತೇಂದ್ರ, ನಾನೊಂದು ಮಾತು ಹೇಳ್ತೀನಿ. ನಿಮ್ಮನ್ನ ನೀನು ತಿಳ್ಕೊಂಡಷ್ಟು ಒಳ್ಳೆ ಮನುಷ್ಯ ಅಲ್ಲಪ್ಪ.
ಏನು?
ಹಾ ಹಾ ರೌಡಿ ರಾಜನಿಂದನೇ ಬಾಯಿ ಬಿಡಿಸ್ಬೇಕಾಗಿತ್ತು. ಬಟ್ ಅವನು ಯಾವುದೇ ಒಂದು ವಿಷಯದಿಂದ ಅವನು ನಿಮಗೆ ಸತ್ಯವಾದ ಘಟನೆಗಳನ್ನು ನಿಮಗೆ ತಿಳಿಸಲಿಲ್ಲ.
ರಾಜ, ಬಾಯಿ ಬಿಟ್ಟು ಹೇಳು.
ನಿನ್ನ ಹೆಂಡತಿಯನ್ನಲ್ಲದೆ ಬಲಾತ್ಕಾರಕ್ಕೆ ಪ್ರಯತ್ನ ಪಟ್ಟ ನಿನ್ನಣ್ಣನ ಗೋರಿ ಕಟ್ಟಲಿಕ್ಕೆ ನೀನು ಸಜ್ಜಾಗಲಾರೆಯಾ? ಏ! ನಿಜ ಹೇಳು ಸ್ನೇಹಳನ್ನ.
ಅಂತಹ ಕೀಳ ಮಟ್ಟ ಕೇಳಿದ್ರೆ ನನ್ನಣ್ಣ?
ಕೀಳು ಮಟ್ಟಕ್ಕಷ್ಟೇ ಅಲ್ಲ, ನರಕದ ಹಾದಿಯನ್ನೇ ತುಳಿತಾ ಇದ್ದಾನೆ. ಅವನ ವಿಷಯ ಬಿಡು ಚಿಕ್ಕಪ್ಪ. ನೋಡು, ಪಶ್ಚಾತ್ತಾಪದಿಂದ ಈ ನಿನ್ನ ಮನಸ್ಸು ಪರಿಶುದ್ಧವಾಗಿದ್ರೆ ಸ್ನೇಹಳಿಂದ ನಿನಗೆ ಮತ್ತೊಮ್ಮೆ ಪುನರ್ಜನ್ಮ ಸಿಕ್ಕಿದೆ. ಈಗಲಾದ್ರೂ ಅವಳನ್ನು ನನಗೆ ಚಿಕ್ಕಮ್ಮ ಅಂತ ಕರೆಯೋದಕ್ಕೆ ಅನುಮತಿ ಮಾಡಿಕೊಡ್ಲಾರ್ಯಾ?
ಸ್ನೇಹ, ನನ್ನ ಜೀವವಿರುವು ನೀನೇ ನನ್ನ ಸಂಗಾತಿ. ಒಪ್ಪಿಕೋ ನಾನು.
ಈಗ ನಾವು ನೀವು ಎಲ್ಲರೂ ಒಂದಾದ್ವಿ. ಭಾರತೀಯ ಬ್ರಿಟಿಷರ ವಿರುದ್ಧ ಈಗ ಹೋರಾಡೋಣ.
ಆ ದುಷ್ಟ MLA ನಾವು ಧಿಕ್ಕಾರ ಅಂತ ಹೇಳಿ ಅವನನ್ನು ಅರೆಸ್ಟ್ ಮಾಡಲಿಕ್ಕೆ ಇನ್ಸ್ಪೆಕ್ಟರ್ಗೆ ಕಂಪ್ಲೇಂಟ್ ಕೊಡೋಣ ನಡಿ ರಾಜ.
ಇನ್ನಾದರೂ ಈ ನಿಮ್ಮ ಪ್ರೀತಿಯನ್ನ ಈ ಸತಿಗಾಗಿ ಮೀಸಲಾಗಿಡುತ್ತೀರಿ ತಾನೆ?
ಸ್ನೇಹ, ವಿಷಯವಾದ ನನ್ನ ಮನಸ್ಸನ್ನು ಸಿಹಿಯಾಗಿ ಮಾಡಿರುವೆ.